Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ ಅಂದ್ಕೊಂಡಿದ್ದೀನಿ. ಇವತ್ತಿನ ನನ್ನ ವಿಡಿಯೋ ನನ್ನ ನಮ್ಮ ಮನೆ ಬಾಲ್ಕನಿಯಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಟೊಮೊಟೊ ಹಣ್ಣು ಬಿಟ್ಟಿತ್ತು. ಹಸ್ಬೆಂಡ್ ಆಲ್ರೆಡಿ ಒಂದು ಹಣ್ಣು ಕಿತ್ಬಿಟ್ಟಿದ್ರು. ನಾನು ವಿಡಿಯೋ ಮಾಡ್ಕೊಂಡು ಕೇಳ್ತಾ ಇದ್ದೆ ರೀ, ನೀವು ಮುಂಚೆನೇ ಕಿತ್ಬಿಟ್ರಲ್ಲ ಅಂತ. ಬಟ್ ಇನ್ನೂ ಮೂರು ಬಿಟ್ಟಿತ್ತಲ್ವ, ಸೊ ಹಾಗೆ ಹಣ್ಣನ್ನು ಕಿತ್ಬಿಟ್ಟು ವಿಡಿಯೋದಲ್ಲಿ ಹಂಗೆ ಶೇರ್ ಮಾಡಿದ್ದೀನಿ. ಮತ್ತು ನಿಂಬೆಹಣ್ಣು ನನ್ನ ಒನ್ ಮಂತ್ ಬಿಫೋರ್ vlog ನೋಡಿದ್ರೆ ಚಿಕ್ಕ ಚಿಕ್ಕ ಮೊ ಹಣ್ಣಾಗಿತ್ತು, ಇವಾಗ ದಪ್ಪಕ್ಕಾಗಿದೆ ಕಾಯಿ. ಆ ಗಿಡದಲ್ಲೇ ಸ್ವಲ್ಪ ಹಣ್ಣಾಗಲಿ ಅಂತೇಳಿ ಹಾಗೆ ಬಿಟ್ಟಿದ್ದೀನಿ. ಐದೇನೋ ಹಣ್ಣು ಬಿಟ್ಟಿದೆ, ಬಟ್ ಒಂದು ಮಾತ್ರ ದಪ್ಪ ಆಗಿಲ್ಲ. ಇನ್ನು ನಾಲ್ಕು ಹಣ್ಣೇನಿದೆ ಅದು ದಪ್ಪ ಆಗಿದೆ. ಜೊತೆಗೆ ಬಾಲ್ಕನಿ ಕೂಡ ತುಂಬಾ ಧೂಳಾಗಿದೆ. ಯಾಕೆ ಅಂತ ನಿಮ್ಗೆ ಆಲ್ವೇ ಆಲ್ಮೋಸ್ಟ್ ಗೊತ್ತು, ಎದುರುಗಡೆ ಕನ್ಸ್ಟ್ರಕ್ಷನ್ ನಡೀತಾ ಇರೋದ್ರಿಂದ, ಮತ್ತು ಒಂದು ಮನೆ ಆಲ್ಟ್ರೇಷನ್ ಕೂಡ ನಡೀತಾ ಇದೆ, ಜೊತೆಗೆ ಕನ್ಸ್ಟ್ರಕ್ಷನ್ ಕೂಡ ನಡೀತಾ ಇದೆ. ಹಾಗಾಗಿ ತುಂಬ ಧೂಳಾಗಿದೆ. ಸೊ ಅದನ್ನು ಒಂದು ಮೇಕ್ ಓವರ್ ಮಾಡಬೇಕು ಅಂಥೇಳಿ ನಾನು ಶೀಟೆಲ್ಲ ತರಿಸಿದ್ದೀನಿ. ಇದೆಲ್ಲ ಮುಗಿಲಿ ಕೆಲಸ, ಆಮೇಲೆ ನಾನು ಅದು ಪೂರ್ತಿ ಕ್ಲೀನ್ ಮಾಡಿ ಮಾಡ್ತೀನಿ. ಅದನ್ನು ಕೂಡ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಸೊ ಈ ಗಿಡ ಬಂದ್ಬಿಟ್ಟು ನಾನು ಲಾಸ್ಟ್ ಬ್ಲಾಗಲ್ಲಿ ರೋಸ್ಮೇರಿ ಇದು ಏನು ಲೀವ್ಸ್ ತೆಗೆದ್ಬಿಟ್ಟು ಆ ಸ್ಟೆಮ್ ಉಳಿದಿತ್ತಲ್ಲ, ಅದನ್ನು ಹಾಗೆ ಪಾಟಲ್ಲಿ ಹಾಕಿದ್ದೀನಿ, ನೋಡೋಣ ಬರುತ್ತಾ ಅಂಥೇಳಿ. ಸೊ ಹೋಪ್ ಬರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಅದಾದಮೇಲೆ ಮತ್ತೆ ನಾನೇನು ವ್ಲಾಗ್ನ ಕಂಟಿನ್ಯೂ ಮಾಡಲಿಲ್ಲ. ಇದು ಬಿಗ್ ಬಾಸ್ ನೋಡಿಕೊಂಡು ಕುಚ್ಚನ್ನ ಹಾಕ್ತಾಯಿದ್ದೆ, ಅದನ್ನು ಜಸ್ಟ್ ಹಾಗೆ ಒಂದು ವಿಡಿಯೋ ಶೇರ್ ಮಾಡಿದ್ದೀನಿ. ಈ ಒಂದು ಡಿಸೈನನ್ನು ಯಾವ ರೀತಿ ಹಾಕೋದು ತೋರಿಸಿ ಅಂತ ಒಬ್ಬರು ಕಮೆಂಟ್ ಕೂಡ ಮಾಡಿದರು, ಅದು ವಿಡಿಯೋ ಮಾಡ್ಕೊಂಡಿದ್ದೀನಿ. ಸದ್ಯದಲ್ಲಿ ಇದು ಕುಚ್ಚೆಲ್ಲ ಕಟ್ಟು ಕಂಪ್ಲೀಟ್ ಆದಮೇಲೆ ಆ ವಿಡಿಯೋ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ.
ಹಾಯ್ ಫ್ರೆಂಡ್ಸ್, ಟೈಮ್ ಬಂದ್ಬಿಟ್ಟು ಲೆವೆನ್ ಓ ಕ್ಲಾಕ್ ಆಗ್ತಾಯಿದೆ. ಬಿಗ್ ಬಾಸ್ ಮುಗೀತು. ಸೊ ಹಾಗಾಗಿ ಸಾಂಬಾರು ಬಿಸಿ ಮಾಡಿ ಇಟ್ಬಿಡೋಣ ಅಂಥೇಳಿ ಎದ್ದು ಬಂದೆ. ಮಾರ್ನಿಂಗೇ ವ್ಲಾಗ್ನ ಸ್ಟಾರ್ಟ್ ಮಾಡಿದೆ. ಇದು ನೋಡ್ಬೋದು, ಲಾಸ್ಟ್ ವ್ಲಾಗಲ್ಲಿ ಏನು ಡಿ ಐ ವೈ ಮಾಡಿದ್ನಲ್ವ, ಹೇರ್ ಸಿರಮ್ ಥರ ಮಾಡಿದ್ನಲ್ಲ, ಅದನ್ನು ನಾನು ಈ ಒಂದು ಬಾಟ್ಲಿಗೆ, ಅಂದರೆ ಇದು ಫೇಸ್ ಟೋನರ್ದು ನಂದು. ಸೊ ನನ್ನ ಫೇಸ್ ಟೋನರು ಖಾಲಿಯಾಗಿತ್ತು, ಬಾಟ್ಲು ಖಾಲಿ ಇತ್ತಲ್ವ, ಅದಕ್ಕೆ ಫಿಲ್ ಮಾಡಿಟ್ಟಿದ್ದೀನಿ. ಸ್ಪ್ರೇ ಬಾಟಲ್ ಇದು, ಈಸಿಯಾಗಿ ಅಪ್ಲೈ ಮಾಡ್ಬೋದು ಅಂತ. ಬಟ್ ಇವಾಗೇನು ಅಪ್ಲೈ ಮಾಡಲ್ಲ ನಾನು, ಮಾರ್ನಿಂಗ್ ಅಪ್ಲೈ ಮಾಡ್ತೀನಿ. ಏಕೆಂದರೆ ಈಗ ಮಲ್ಕೊಳ್ತೀನಲ್ವ, ಸುಮ್ಮನೆ ಅಪ್ಲೈ ಮಾಡಿದ್ರೆ ಎಲ್ಲ ಪಿಲ್ಲೋಗೆ ಇದಾಗುತ್ತೆ ಅಷ್ಟೇ. ಹಾಗಾಗಿ ಬೆಳಿಗ್ಗೆ ಎದ್ಮೇಲೆ ಅದನ್ನು ಅಪ್ಲೈ ಮಾಡ್ತೀನಿ. ಯಾವ ರೀತಿ ಅಪ್ಲೈ ಮಾಡ್ತೀನಿ ಅಂತ ಹಾಗೆ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಬೆಳಿಗ್ಗೆನೇ ವ್ಲಾಗ್ನ ನಾನು ಸ್ಟಾರ್ಟ್ ಮಾಡಿದೆ. ಅದಾದಮೇಲೆ ಒಂದು ವಿಡಿಯೋ ಎಡಿಟ್ ಮಾಡೋದಿತ್ತು, ವಿಡಿಯೋ ಎಡಿಟ್ ಮಾಡಿ ಅಪ್ಲೋಡ್ ಮಾಡಿ ಅಡುಗೆ ಮಾಡಿ. ಅಡುಗೆಗೆ ಇವತ್ತು ಅವರೆಕಾಯಿ ಹಾಕಿ ಸೊಪ್ಪು, ಪಾಲಕ್ ಸೊಪ್ಪು ಹಾಕಿ ಸಾಂಬಾರು ಮಾಡಿದ್ದೆ, ಸಕ್ಕತ್ತಾಗಿ ಬಂದಿತ್ತು. ಅದಕ್ಕೆ ನೆಂಚ್ಕೊಳ್ಳೋಕೆ ಹಪ್ಪಳ. ಆ್ಯಕ್ಚುಲಿ ಬೋಂಡ ಮಾಡೋಣ ಅಂದ್ಕೊಂಡೆ, ಬಟ್ ಬೇರೆ ಎಲ್ಲ ಕೆಲಸ ಇತ್ತಲ್ವ, ಸೊ ಅದೊಂದು ಕುಚ್ಚು ಮಾಡಿದೆ. ಇನ್ನೊಂದು ಸ್ವಲ್ಪ ಬ್ಯಾಲೆನ್ಸ್ ಇದೆ, ಇನ್ನೊಂದು ಟ್ವೆಂಟಿ ಪರ್ಸೆಂಟ್ ಬ್ಯಾಲೆನ್ಸ್ ಇದೆ.
ಅದನ್ನು ನಾಳೆ ಮುಗಿಸ್ಬಿಟ್ಟು ಸೇಮ್ ಡಿಸೈನೇ ಇನ್ನೂ ಒಂದು ಸಾರಿ ಕೂಡ ಹೇಳಿದ್ದಾರೆ. ಜೊತೆಗೆ ನಾನು ಅದನ್ನು ವೀಡಿಯೋ ಮಾಡ್ಕೊಂಡು ಕೂಡ ಮಾಡಿದ್ದೀನಿ. ಅದನ್ನು ಲಾಸ್ಟ್ ನಾನು ಶಾರ್ಟ್ಸಲ್ಲಿ ಹಾಕಿದ್ದೆ, ಅದರಲ್ಲಿ ಕೇಳಿದರು ಅವರು ಅದು ಹೆಂಗೆ ಹಾಕೋದು ಅಂತೇಳಿ, ವಿಡಿಯೋ ಮಾಡಿ ಹಾಕಿ ಅಂತೇಳಿ. ಈಗ ಅದೇ ಡಿಸೈನ್ ಮಾಡ್ತಾ ಇದ್ದೀನಲ್ಲ ಅಂತೇಳಿ ವಿಡಿಯೋ ಕೂಡ ಮಾಡಿಕೊಂಡು ಮಾಡಿದೆ. ಅದಕ್ಕೆ ಲೇಟ್ ಆಯಿತು, ಇಲ್ಲಾಂದರೆ ಇನ್ನೂ ಬೇಗ ಮಾಡಿಬಿಡ್ತಾ ಇದ್ದೇನೋ, ಹಾಗೆ ಲೇಟ್ ಆಯಿತು. ಆ ವಿಡಿಯೋ ಮಾಡಿಕೊಂಡು ಜೊತೆಗೆ ಅಡುಗೆ ಮಾಡಿಕೊಂಡು ನನ್ನ ವಿಡಿಯೋ ಎಡಿಟಿಂಗ್ ಮಾಡಿಕೊಂಡು ಇವತ್ತೆಲ್ಲ ಹೇಗೋಯ್ತು ದಿನ ಅಂತಲೇ ಗೊತ್ತಿಲ್ಲ. ನನ್ನ ಮಗ ಆಲ್ರೆಡಿ ಬಂದ ತಲೆ ತಿನ್ನೋಕ್ಕೆ. ಒಂದು ನಿಮಿಷ ಆ ಕಡೆ ಈ ಕಡೆ ಆಗಂಗಿಲ್ಲ ನನ್ನ ಮಗನಿಗೆ, ನಾಗಿನ್ ಡ್ಯಾನ್ಸ್ ಮಾಡ್ಕೊಂಡು ಬಂದ್ಬಿಡ್ತಾನೆ ಇಲ್ಲಿ. ಸೊ ಹಂಗಾಗಿ ವಿಡಿಯೋ ಸ್ಟಾರ್ಟ್ ಮಾಡಿದವಳು ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಇವಾಗ ಒಂದು ಸ್ವಲ್ಪ ಫೇಸ್ ಟು ಫೇಸ್ ಮಾತಾಡೋಣ. ಸ್ವಲ್ಪ ಸೈಲೆಂಟಾಗಿದೆ ರೋಡೆಲ್ಲ, ಈಗ ಬಡ ಚಚ್ಚೋದು ಕುಟ್ಟೋದು ಎಲ್ಲ ಏನೂ ಇಲ್ಲ. ಸೊ ಹಂಗಾಗಿ ವಿಡಿಯೋ ಸ್ಟಾರ್ಟ್ ಮಾಡಿದೆ, ಕಂಟಿನ್ಯೂ ಮಾಡಿದೆ. ಹಾಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡೋದನ್ನು ಮರಿಬೇಡಿ. ಚಾನಲ್ಗೆ ಹೊಸಬ್ರಾದರೆ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನೋಡಿದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ. ಇನ್ನು ನಮ್ಮ ರೋಡಿನ ನಾಯಿಗಳ ಕೆಲಸ ಸ್ಟಾರ್ಟ್ ಆಗುತ್ತೆ. ಸ್ಟಾರ್ಟ್ ಆಗಿದೆಯಪ್ಪ ಇನ್ನು? ಹಾಂ, ಬೊಗಳಕ್ಕೆ ಸ್ಟಾರ್ಟ್ ಮಾಡುತ್ತೆ. ಕರೆಕ್ಟು ಹನ್ನೊಂದು ಗಂಟೆವರೆಗೂ ಏನು ಪ್ರಾಬ್ಲಮ್ ಇರಲ್ಲ. ಅದು ಆಮೇಲೆ ಏನೇನು ಅಷ್ಟೇ, ಲೆವೆನ್ ಓ ಕ್ಲಾಕ್ ಆದಾಗಲೇನ ಇನ್ನೇನು ಎಂಡು ಅವಳು ಎಲಿಮಿನೇಟ್ ಆಗಿ ಈಚೆ ಬರಬೇಕು ಸುದೀಪ್ ಅವ್ರ ಹತ್ರ ಮಾತಾಡೋಕ್ಕೆ. ಆ ಟೈಮಲ್ಲಿ ಜೋರಾಗಿ ಕಿರ್ಚಾಡ್ತಾ ಇದ್ರು ಯಾರೋ ಅಂದ್ಬಿಟ್ಟು ಈಚೆ ಹೋಗಿ ನೋಡಿದ್ರೆ ಇಲ್ಲೇ ನಮ್ಮ ಮನೆ ಎದುರುಗಡೆ ಮನೆ ಮಗುನ ನಾಯಿ ಅಟ್ಯಾಕ್ ಮಾಡಿಬಿಟ್ಟಿದೆ. ಅವರಿಗೆ ಕೋಪ ಬಂದು ನನ್ನ ಮಗಳನ್ನ ಅಟ್ಯಾಕ್ ಮಾಡ್ತೀವಿ, ಪಾಪ ಅವರು ಕೂಡ ಊಟ ಹಾಕ್ತಾ ಇದ್ರಂತೆ ಅದಕ್ಕೆ. ಸೊ ಆ ಊಟ ಹಾಕಿದ್ ನಿಯತ್ತು ಇಲ್ಲ ನಿನಗೆ ಅಂತ ಹೇಳ್ಬಿಟ್ಟು ಕಲ್ ತೊಗೊಂಡೆಲ್ಲ ಹೊಡೆದ್ಬಿಟ್ರು ಕೋಪಕ್ಕೆ. ಅದು ಬಚ್ಚಿಟ್ಕೊಂಡಿದೆ ಅಂದ್ರೆ ಹೆಂಗೆ ಕಂಡಿಡಿಯಕ್ಕೆ ಆಗ್ತಲ್ಲ, ಎಲ್ಲಿ ಅದು ಕುತ್ಕೊಂಡಿದೆ ಅಂತಾನೆ ಗೊತ್ತಾಗ್ತಲ್ಲ. ಇನ್ನ ಮರಿಗಳಿಗೆ ಎಷ್ಟು ಬುದ್ಧಿ ಇದೆ ಅಂತ ಹೇಳಿದ್ರೆ ಅಲ್ಲಿ ಮನೆ ಕಟ್ತಾ ಇದಾರಲ್ಲ ಆ ಕಡೆ, ಅವ್ರೊಳಗಡೆ ಹೋಗಿ ಇದು ಮಾಡೋದು, ಮೆತ್ತಗೆ ಬಂದು ಬಗ್ ನೋಡೋದು, ಯಾರು ಇದ್ದಾರ ಇಲ್ಲೋ, ಯಾರು ಇದ್ರೆ ಮತ್ತೆ ವಾಪಸ್ ಹಿಂದಕ್ಕೆ ಹೋಗ್ಬಿಡೋದು, ಆ ಥರ ಮಾಡ್ತಾ ಇತ್ತು. ಬಟ್ ನನ್ನ ಮಗನೂ ಕೂಡ ನಾಯಿಗೆ ಊಟ ಎಲ್ಲ ಹಾಕ್ತಾ ಇರ್ತಾನೆ, ಅದೆಲ್ಲ ಓಕೆ ಎಲ್ಲ ಇದು. ಬಟ್ ಚಿಕ್ಕ ಮಕ್ಳ ಮೇಲೆ ಅಟ್ಯಾಕ್ ಮಾಡಿದ್ರೆ ಎಷ್ಟು ಬೇಜಾರಾಗುತ್ತಲ್ವ. ಸೊ ನನಗೂ ಅದು ಇಷ್ಟ ಆಗಲಿಲ್ಲ, ಮಕ್ ಮಕ್ಳ ಮೇಲೆ ಅಟ್ಯಾಕ್ ಮಾಡೋದು. ಏನಕ್ಕೆ ಆ ಥರ ಒಂದೊಂದ್ಸಲ ನಾಯಿಗಳು ಮಾಡ್ತವೆ ಅಂತ ಗೊತ್ತಿಲ್ಲ, ಭಯನೇ ಆಗುತ್ತೆ ನಿಜವಾಗ್ಲೂ ಹೇಳ್ಬೇಕು ಅಂತ ಹೇಳಿದ್ರೆ. ಮಕ್ಕಳು ರೋಡಲ್ಲಿ ಹೆಂಗೆ ನಡ್ಕೊಂಡ್ ಬರ್ತಾರೆ ಅನ್ನೋದೇ ಭಯ. ನನ್ನ ಮಗಂಗೂ ಕೂಡ ಆ ಕಡೆ ಮೇನ್ ರೋಡಲ್ಲಿ ನಾವು ಅವಾಗ ವಾಕಿಂಗ್ ಹೋಗ್ತಾ ಇದ್ವಿ, ಆವಾಗ ಅವ್ನಿಗೆ ಅಟ್ಯಾಕ್ ಮಾಡಿತ್ತು ಶಿಶಿರ್ಗೆ. ಬಟ್ ನಾನಿದ್ದೆ ಆ ಟೈಮಲ್ಲಿ, ಹೇಗೋ ಮ್ಯಾನೇಜ್ ಮಾಡ್ಕೊಂಡು ಬಂದ್ವಿ. ನನ್ಗೆ ಅದಕ್ಕೆ ಆ ರೋಡಿಗೆ ಇವತ್ತಿಗೂ ಕಳ್ಸೋಕೆ ಭಯ ನನ್ನ ಮಗನು ಒಬ್ಬನ್ನೇ ಕಳ್ಸೋದಕ್ಕೆ. ಇಲ್ಲಂದ್ರೆ ಈ ನಾಯಿಗಳು ನೋಡಿರ್ತಾವಲ್ವಾ, ಏನು ಅಟ್ಯಾಕ್ ಮಾಡಲ್ಲ. ಬಟ್ ಆ ಮಗು ಅಂದ್ರೆ ಎಷ್ಟು ವರ್ಷ ಅದು, ಒಂದು ಟೂ ತ್ರೀ ಇಯರ್ಸ್ ಇರ್ಬೋದು.
ಒಂದಲ್ಲ, ಒಂದು ಒನ್ ಅಂಡ್ ಹಾಫ್ ಇಯರ್.
ಏ ಇಲ್ಲ, ಟೂ ತ್ರೀ ಮಾತಾಡೋಕೆ ಬರೋ ನಡ್ಕೊಂಡು ಬರ್ತಾ ಇತ್ತಲ್ವ, ಒಂದು ಟೂ ತ್ರೀ ಇಯರ್ಸ್ ಇತ್ತು ಇರ್ಬೋದು ಅಂತ ಅನ್ಕೋತೀನಿ.
ಮಾತಾಡೋಕ್ಕೇನೋ ಬರಲ್ಲ ಅವನಿಗೆ ಇದು.
ಪಾಪ ಆ ಮಗುಗೆ ಅಟ್ಯಾಕ್ ಮಾಡಿದೆ ಅಂತೆ, ಭಯ ಆಗುತ್ತೆ. ಬನ್ನಿ, ನಮ್ಮ ರೋಡಿಗೆ ಹೊಸದಾಗಿ ಲೈಟ್ ಹಾಕಿದ್ದಾರೆ.
ನೋಡಿ, ಸ್ಟಾರ್ಟ್ ಆಲ್ರೆಡಿ.
ಎಲ್ಲಿ ಹೈವೇ ರೋಡ್ ಥರ ಮಾಡಿಬಿಟ್ಟಿದ್ದಾರೆ. ನಮ್ಮ ರೋಡಿಗೆ ಲೈಟ್ ಹಾಕ್ಬಿಟ್ಟು ಹೈವೇ ರೋಡ್ ಥರ ಮಾಡಿದ್ದಾರೆ. ಬನ್ನಿ ತೋರಿಸ್ತೀನಿ ಯಾವ ರೀತಿ ಇದೆ ಅಂತ ನೋಡಿ. ರೆಡ್ ಲೈಟಾ ಏನೋ ಆರೆಂಜ್ ಲೈಟ್ ಇದ್ದಿದ್ದು ವೈಟ್ ಲೈಟ್ ಮಾಡಿದ್ದಾರೆ ಇಲ್ಲಿಂದ ಅಲ್ಲಿವರೆಗೂ.
ಎಲ್ಲ ಕಡೆ.
ಸೊ ನೋಡ್ಬೋದು, ಬಂದರು ಒಬ್ಬೊಬ್ಬರಾಗೆ ನೋಡಿ ನೋಡು. ಹಂಗೆ ಮಾಡಬೇಡ ಶಿಶಿರ್. ನೋಡಿ, ಅವನು ಟಟ್ ಅಂದರೆ ಸಾಕು ಬಂದ್ಬಿಟ್ಟು ಎಲ್ಲ ನಿಂತ್ಕೊಳ್ತವೆ. ಇದೊಂದೇ ಬಾಲ ಅಲ್ಲಾಡ್ಸ್ಕೊಂಡು ನಿಂತ್ಕೊಳ್ಳೋದು ನೋಡು ಅವ್ರ ಮರಿ.
ಇನ್ನ ಎರಡೆಲ್ಲೋಯ್ತು
ಬಾಯಲ್ಲಿ ಮಾಡ್ತೀನಿ ನಿನಗೆ. ಚಪ್ಪಲಿ ಕಿತ್ತಾಕ್ಬಿಟ್ಟು ಹೋಗಿದ್ದೀರಾ? ಯಾರು ಕಿತ್ತಾಕಿರೋದು ಚಪ್ಪಲಿನ?
ಮರಿ.
ಹಾಂ, ಅಲ್ಲೋಡು, ಅಲ್ಲೆರಡವೆ,
ಇನ್ನೆರಡಲ್ಲಿ.
ಅಲ್ಲೆರಡು, ಇಲ್ಲೊಂದು, ಅಲ್ಲೊಂದು ನೋಡು, ಅಲ್ಲೊಂದು ಕೂತೈತೆ.
ಹ್ಮ್ ಹ್ಮ್
ಆದ್ರೆ ಅಮ್ಮ ಏನು ಆ ಕಡೆ ಹೋಯ್ತು. ಐ ಛ ಛ
ನೋಡು, ಅದೇ ಬಂದಿರೋದು ಬತ್ತು ಒಳಗೆ.
ಹೇಯ್ ನೋಡಿ ಹೆಂಗೆ ಕಿತ್ತಾಡ್ತವೆ.
ನೋಡು, ನೋಡ್ದಾ?
ಹ್ಮ್ ಅಲ್ಲಿ ಹೋಗಿರೋದನ್ನ ಏನೋ ಟಕ್ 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 ಅಂತ ಕರೀತಾನೆ. ಸುಮ್ಮನೆ ಇರೋ ಶಿಶಿರ್, ಸುಮ್ಮನೆ ಇರೋ ಶಿಶಿರ್. ಇದು ಎತ್ತಿಡು, ಒಂದೇ ಎತ್ತಿಡು.
ಏನ್ನ?
ಆ ಬಟ್ಟೆ ಎಲ್ಲ ಅಲ್ಲಿಡು, ಮರ್ಚಿರೋ ಬಟ್ಟೆನ. ಹೆಂಗ್ ಬಂದ್ರು ನೋಡಿ. ಈಗ ಮತ್ತೆ ಆ ಕಡೆ ಹೋಗಿದ್ದಾವೆ. ಇನ್ನೊಂದು ಹತ್ತು ನಿಮಿಷಕ್ಕೆ ಬರುತ್ತೆ. ಬಡ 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 ಬಡ್ಕೊಳ್ಳುತ್ತೆ ಅಂದರೆ ತಲೆ ಚಿಟ್ಟಿಡ್ದಂಗೆ ಆಗುತ್ತೆ.
ರಾತ್ರಿ ಎಲ್ಲ ನಿದ್ದೆ ಇಲ್ಲ.
ನಿದ್ದೆನೇ ಬರಲ್ಲ ನನಗೆ. ಒನ್ ಓ ಕ್ಲಾಕ್ವರೆಗೂ ಎದ್ದೇ ಇರ್ತೀನಿ. ಹಿಂಗೆ ಏನಾದ್ರು ತುಂಬ ಇರಿಟೇಟ್ ಆಯಿತು ಅಂದರೆ ಈಚೆ ಹೋಗ್ಬಿಟ್ಟು ಓಡಿಸೋದು, ಆ ಥರ ಎಷ್ಟು ಹಿಂಸೆ ಅಂದರೆ.
ಕಲ್ ತಗೊಂಡ್ಬಂದಿದ್ಯಾ?
ಅದ್ರ ಜೊತೆಗೆ ನೋಡಿದ್ರೆ ನಮ್ಮದು ನಾನು ಡೈಲಿ ಯೂಸ್ಗೆ ಅಂತೇಳಿ ಯೂಸ್ ಮಾಡೋ ಚಪ್ಪಲಿನ ಎರಡೂ ಕಚ್ಬಿಟ್ಟು, ಎರಡೂ ಚಪ್ಪಲಿನ ಕಚ್ಬಿಟ್ಟು ಕಿತ್ತಾಕ್ಬಿಟ್ಟಿದೆ. ಅದು ಹೆಂಗೆ ಅಂದರೆ ಆ ಮಧ್ಯದಲ್ಲಿ ಒಂದು ಲೈನ್ ಇರುತ್ತೆ ನೋಡಿ, ಆ ಲೈನ್ನೇ ಪೀಸ್ ಪೀಸ್ ಮಾಡಾಕ್ಬಿಟ್ಟಿದೆ ನಾಯಿ. ಅದು ಹೆಂಗೆ ಮೇಲ್ ಬಂತು ಅಂತಾನೆ ಗೊತ್ತಿಲ್ಲ. ಮೇ ಬಿ ಗೇಟ್ ಏನೋ ಓಪನ್ ಮಾಡಿ ಇಟ್ಬಿಟ್ಟಿದ್ರ, ಅಥವಾ ಗೇಟ್ ಒಳಗಡೆ ತೂರ್ಕೊಂಡು ಬರ್ಬೋದು. ನಮ್ಮ ಗೇಟ್ ಒಳಗಡೆ ಮರಿಗಳು, ದೊಡ್ಡ ದೊಡ್ಡ ನಾಯಿಗಳು ಬರೋಕ್ಕಾಗಲ್ಲ, ಮರಿ ತೂರುತ್ತೆ. ಅದರಿಂದ ಬಂದ್ಬಿಟ್ಟು ಹಂಗಾಯ್ತಾ ಏನೋ ಗೊತ್ತಿಲ್ಲ. ಎರಡು ಚಪ್ಪಲಿ, ಒಂದು ಜೊತೆ ಚಪ್ಪಲಿ ಹಾಳಾಯ್ತು. ಅದಕ್ಕೆ ನನ್ನ ಮಗಂಗೆ ಹೇಳಿದ್ದೀನಿ, ಕೆಳಗಡೆ ಬಿಟ್ಟರೆ ನಿನ್ನ ಚಪ್ಪಲಿನೂ ಹೋಯ್ತು.
ನನ್ ಚಪ್ಪಲಿ ಅದು ಇಲ್ವೇ ಅಲ್ಲ.
ಅದಿಲ್ಲ ಅಂದ್ರೆ ಎಳ್ಕೊಂಡು ಏಯ್ ಅದಿಲ್ಲ ಅಂದ್ರೆ ಎಳ್ಕೊಂಡು ಹೋಗ್ಬಿಡುತ್ತೆ ಕಣೋ, ಬಾಯಲ್ಲಿ ಹಾಕೊಂಡು ಶಶೀರ್. ಮೇಲ್ಗಡೆ ಇಟ್ಬಿಡೋಗು.
ಇಲ್ಲಿ ಬಿಡು ಬರುತ್ತೆ.
ಇವನಷ್ಟೇ ಆಫ್ ಮಾಡೋ ಫ್ಯಾನ್ ಹಾಕ್ತಾ ನನ್ನ ಮಗ. ಸೊ ಯಾಕೋ ಲೈಟ್ ಡಿಮ್ ಆಗಿಬಿಟ್ಟಿದೆ. ಸೊ ನನ್ನ ಮಗ ಫ್ಯಾನ್ ಹಾಕ್ತಾ ಟೈಮು ಆಯಿತು, ಮಲ್ಕೊಳ್ತೀವಿ. ಬೆಳಿಗ್ಗೆ ಬ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ, ಓಕೆನಾ? ಗುಡ್ ನೈಟ್ ಎಲ್ಲರಿಗೂ. Good morning friends. Time ಬಂದ್ಬಿಟ್ಟು ಲೆವೆನ್ ಲೆವೆನ್ ತರ್ಟಿ ಆಗ್ತಾ ಇರ್ಬೋದು. ಸೊ ನೆನ್ನೇನು D I Y hair serum ಮಾಡ್ಕೊಂಡಿದ್ದೆನೋ ಅದನ್ನು ಹಾಗೆ ಅಪ್ಲೈ ಮಾಡ್ಕೊಳ್ತಾ ಇದ್ದೆ. ಸೊ ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಇದು ಹೆಂಗಾಗಿದೆ ಅಂದರೆ ಸ್ಮೆಲ್ಲು, ಇದನ್ನೇ ಅಲ್ಲಿ ನೀರಲ್ಲಿ ಕುದಿಸುವಾಗಲೇ ಸ್ಮೆಲ್ ಬೇರೆ ಇತ್ತು. ಬಟ್ ಇದು ನಾನು ರೋಸ್ ವಾಟರ್ ಬಾಟಲ್ ಹಾಕಿರೋದು ಸ್ವಲ್ಪ ಸ್ವಲ್ಪ ಇತ್ತು ಇದರಲ್ಲಿ, ಅದ್ರ ಜೊತೆ ಮಿಕ್ಸ್ ಆಗಿ ಒಂಥರ ಡಿಫ್ರೆಂಟ್ ಅರೋಮ ಬಂದಿದೆ. ನನ್ನ ಹೇರ್ ನೋಡ್ಬೋದು, ಮೇಲೆಲ್ಲ ಥಿಕ್ನೆಸ್ ಇರುತ್ತೆ, ಕೆಳಗಡೆ ಬರ್ತಾ ಬರ್ತಾ ಥಿನ್ ಆಗ್ಬಿಡುತ್ತೆ ಇಲ್ಲಿ ನೋಡಿ. ಅದಕ್ಕೆ ನಾನು ಏನು ಮಾಡ್ತೀನಿ ಗೊತ್ತಾ, ಒಂದು ಒನ್ ಮಂತಿಗೆ ಆ ಥರ ಎಲ್ಲ ಇಷ್ಟಿಷ್ಟು ಕಟ್ ಮಾಡಿಬಿಡ್ತೀನಿ, ಇಷ್ಟುದ್ದ ಕಟ್ ಮಾಡಿಬಿಡ್ತೀನಿ, ಒಂದೇ ಈವನ್ ಆಗಿ ಬರಲಿ ಅಂತ. ಬಟ್ ಆದರೂ ಕೂಡ ಆ ಕೆಳಗಡೆ ಏನು ಗ್ರೋ ಆಗೋದು ಹೇರ್ಸ್ ಏನಿದೆ ಅದು ಇಷ್ಟೇ ತಿನ್ನಾಗೆ ಆಗುತ್ತೆ. ಮೇಲೆಲ್ಲ ನೋಡ್ಬೋದು, ಬೇಬಿ ಹೇರ್ಸ್ ಅಂತ ನೋಡ್ಬೋದು ಎಷ್ಟೊಂದಿದೆ. ಗ್ರೋ ಆಗೋದು ಆಗ್ತಾ ಇರುತ್ತೆ, ಹಾಗೆ ಕೂದಲು ಉದುರೋದು ಉದುರುತ್ತೆ. ನಿನ್ನೆ ಪಲ್ಲವಿ ಅವರು ನನ್ನ ವಿಡಿಯೋ ಕಮೆಂಟ್ ಹಾಕಿದ್ರಿ, ವಿಂಟರ್ ಸೀಸನಲ್ಲಿ ಹೇರ್ ಫಾಲ್ ಆಗೋದು ಸಹಜ ಅಂತ. ಹೌದು, ನಾನು ಒಪ್ಕೊಳ್ತೀನಿ. ಬಟ್ ನನಗೆ ಯಾವ ಸೀಸನಲ್ಲಾದರೂ ಆಗ್ತಾನೆ ಇರುತ್ತೆ ಹೇರ್ ಫಾಲು. ಅದಕ್ಕೆ ಸ್ವಲ್ಪ ಇನಿಷಿಯೇಟ್ ತೊಗೊಂಡು ಮಾಡ್ಕೊಳ್ಳೋಣ ಅಂಥೇಳಿ ಒಂದು ಹೇರ್ ಸಿರಮ್ನ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲ ಕೆಲಸ ಮುಗ್ದಿದೆ, ನೆನ್ನೆ ಫ್ರೆಶ್ ಅಪ್ ಆಗಕ್ಕೆ ಹೋಗ್ಬೇಕಿತ್ತು. ಇದು ಸ್ಮೆಲ್ಲು ನೋಡೋಣ ಹೆಂಗಿರ್ಬೋದು ಅಂದರೆ, ಒಂಥರ ಜಾಸ್ತಿ ಈ ಫ್ಲೇವರ್ ಅಂದರೆ ಫ್ಲೇವರ್ ಅಲ್ಲ, ಒಂಥರ ಸ್ಮೆಲ್ ಇರುತ್ತಲ್ಲ, ತುಂಬ ಹೆಕ್ಟೆಕ್ ಆಗಿರುತ್ತಲ್ಲ, ಆ ಥರ ಸ್ಮೆಲ್ಗಳು ನನಗೆ ಆಗೋದಿಲ್ಲ, ಬೇಗ ಹೆಡ್ಡೇಕ್ ಬಂದ್ಬಿಡತ್ತೆ. ಅದಕ್ಕೋಸ್ಕರನೇ ನಾನು ಜಾಸ್ತಿ ಪರ್ಫ್ಯೂಮ್ನು ಕೂಡ ಅವಾಯ್ಡ್ ಮಾಡ್ತೀನಿ. ನಾನು ತುಂಬ ಸ್ಮೆಲ್ ಇರೋದು ಪರ್ಫ್ಯೂಮ್ ಆ ಥರದ್ದೆಲ್ಲ ಆಗೋದೇ ಇಲ್ಲ. ಯಾರು ಹಾಕ್ಕೊಂಡಿರೋ ಪಕ್ಕ ಬಂದು ಕೂತ್ಕೊಂಡ್ರು ಕೂಡ ನನಗೊಂಥರ ವಾಮಿಟಿಂಗ್ ಸೆನ್ಸೇಷನ್ ಆ ಥರ ಸ್ಟಾರ್ಟ್ ಆಗಿಬಿಡುತ್ತೆ. ಸೊ ಹಂಗಾಗಿ ಫ್ರೆಶ್ ಅಪ್ ಆಗೋಕ್ಕೆ ಮುಂಚೆ ಒಂದು ಅರ್ಧ ಗಂಟೆ ಹಾಕೊಳ್ಳೋಣ. ಏನಾದರೂ ಇರಿಟೇಟ್ ಅನ್ಸಿದ್ರೆ ಹೇರ್ ವಾಶ್ ಮಾಡಿಬಿಡೋಣ, ಇಲ್ಲ ಅಂತಂದರೆ ಹಾಗೆ ಇಟ್ಕೊಳ್ಳೋಣ ಅಂತೇಳಿ ಅಂದ್ಕೊಂಡು ಪ್ಲ್ಯಾನ್ ಮಾಡಿ ಬಂದೆ. ನನಗೇನು ಇವಾಗ ಸದ್ಯಕ್ಕೆ ಹಾಕುವಾಗ ನನಗೇನು ಅನ್ನಿಸ್ತಾ ಇಲ್ಲ, ನೋಡೋಣ. ಏನೂ ಅನಿಸಿಲ್ಲ ಅಂದರೆ ನಾಳೆ ಹೇರ್ ವಾಶ್ ಮಾಡ್ತೀನಿ. ಏನಾದರೂ ಆ ಥರ ನನಗೆ ಇರಿಟೇಷನ್ ಆ ಥರ ಫೀಲ್ ಅಂದರೆ ಸ್ಮೆಲ್ ಇರಿಟೇಷನ್ ಆಗ್ತಾಯಿದೆ ಅಂದರೆ ಈಗಲೇ ಇದು ಮಾಡ್ಕೊಳ್ಳೋಣ ಅಂತ ಅಟ್ಲೀಸ್ಟ್ ಅರ್ಧ ಗಂಟೆ ಆದರೂ ಹೇರಲ್ಲಿ ಬಿಟ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ನೋಡೋಣ ಹೆಂಗಾಗುತ್ತೆ. ಒಟ್ಟಿನಲ್ಲಿ ಹೆಂಗಾದ್ರೂ ಆಗಲಿ ನನ್ನ ಹೇರ್ಸ್ನ ಅಟ್ಲೀಸ್ಟ್ ಒಂಚೂರು ಹೆಲ್ದಿಯಾಗಿ ಮಾಡ್ಕೊಳ್ಬೇಕು ಅನ್ನೋದು ನನ್ನ ಆಸೆ. ತುಂಬಾ ಒಂಥರ ನನಗೆ ಫೀಲ್ ಆಗ್ತಾಯಿದೆ, ಕೇರೇ ತೊಗೋತಲ್ಲ ನಾನು ಹೇರ್ ಬಗ್ಗೆ ಅನ್ನೋ ಥರ ಅನ್ನಿಸ್ತಾ ಇದೆ. ಸೊ ಹಂಗಾಗಿ ಮಾಡ್ತಾಯಿದ್ದೀನಿ. ನೋಡೋಣ ಹೆಂಗೆ ರಿಸಲ್ಟ್ ಬರುತ್ತೆ ಅನ್ನೋದು ಕೂಡ ನೀವು ನನ್ನ ಮುಂದಿನ ಬ್ಲಾಗ್ಗಳಲ್ಲಿ ನೋಡ್ಬೋದು. ಅದ್ರ ಜೊತೆಗೆ ನಾಳೆಗೆ ಸ್ವಲ್ಪ ellubella ಕೂಡ ರೆಡಿ ಮಾಡಬೇಕು. ಹಬ್ಬ ಮಾಡೋ ಹಾಗಿಲ್ಲ, ಬಟ್ ಆದರೂ ಮನೆಯಲ್ಲಿ ನನ್ನ ಮಗ ಇರೋದ್ರಿಂದ ಮತ್ತು ಹಸ್ಬೆಂಡ್ ಕೂಡ ಇಷ್ಟಪಟ್ಟು ತಿಂತಾರೆ. ಅವ್ರು ತುಂಬಾ ಚೂಸಿ ಅಂತಲೇ ಹೇಳ್ಬೋದು.
ಎಲ್ಲನೂ ಸಿಕ್ಕಿದೆಲ್ಲ ತಿಂತಾರೆ, ಆ ಥರದ್ದೆಲ್ಲ ಇಲ್ಲ. ತುಂಬ ಚೂಸಿ. ಅದರಲ್ಲಿ ಎಳ್ಳು ಬೆಲ್ಲ ಒಂದು ಇಷ್ಟಪಡ್ತಾರೆ ತುಂಬ. ಸೊ ಹಂಗಾಗಿ ಮನೆಗೆ ಮನೆ ಮಟ್ಟಿಗೆ ತಿನ್ಕೊಳ್ಳೋದಕ್ಕಾದ್ರೂ ಮಾಡೋಣ ಅಂತೇಳಿ ಅಂದ್ಕೊಂಡು ಹೇಳಿದ್ದೀನಿ. ಅಂದರೆ ಬೆಲ್ಲ ಎಲ್ಲ ಕಟ್ ಮಾಡೋ ಅಷ್ಟು ಟೈಮ್ ಇಲ್ಲ ಇವಾಗ ನನಗೆ, ಯಾಕೆಂದರೆ ಕುಚ್ಚು ವರ್ಕ್ ಬೇರೆ ಮಾಡ್ತಿರ್ತೀನಿ, ಜೊತೆ ಮನೆ ಕ್ಲೀನಿಂಗ್ ಬೇರೆ ನಾಳೆ ಮಾಡಬೇಕು ನಾನು ಸ್ವಲ್ಪ. ಹಂಗಾಗಿ ನನಗೆ ಬೆಲ್ಲ ಎಲ್ಲ ಕಟ್ ಮಾಡೋ ಅಷ್ಟು ಟೈಮ್ ಇಲ್ಲ. ನನಗೆ ಬೆಲ್ಲ ಕಟ್ ಮಾಡಿರೋ ತಂದ್ಕೊಟ್ಬಿಡಿ, ಕೊಬ್ಬರಿ ಬೇಕಾದ್ರೆ ಇವತ್ತು ಸಂಜೆ ಕೂತ್ಕೊಂಡು ಕಟ್ ಮಾಡ್ಕೊಳ್ಳೋಣ ಅಂತೇಳಿ ಅಂದ್ಕೊಂಡು ತಿಂಡಿ ಪುಳಿಯೋಗರೆ ಮಾಡಿದೆ. ಸಾಂಬಾರು ನೆನ್ನೆ ಹೇಳಿದ್ನಲ್ಲ, ಏನು ಪಾಲಕ್ ಸೊಪ್ಪು ಹಾಕಿ ಅವರೆಕಾಯಿ ಹಾಕಿ ಸಾಂಬಾರು ಮಾಡಿದೆ, ಅದೇ ಇದೆ. ಸಂಜೆಗೆ ನೋಡೋಣ, ಒನ್ ಟೈಮ್ ಏನಾದರೂ ಮಾಡಿಕೊಂಡ್ರೆ ಆಗುತ್ತೆ. ಈಗ ಮಧ್ಯಾಹ್ನಕ್ಕೆ ಅದೇ ಆಗುತ್ತೆ ನನಗೆ ನನ್ನ ಮಗನಿಗೆಲ್ಲ ಅಂದ್ಕೊಂಡು ಸಂಜೆ ಎಳ್ಳು ಬೆಲ್ಲ ಪ್ರಿಪೇರ್ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ಇನ್ನೂ ಒಂದು ಸಾರಿ ಬ್ಯಾಲೆನ್ಸ್ ಇದೆ ನಂದು ಮಾಡೋದು, ಕುಚ್ಚು ಮಾಡೋದು. ಜೊತೆಗೆ ನನ್ನ ಸ್ಯಾರಿಗೂ ಕೂಡ ಸಿಂಪಲ್ಲಾಗಿ ಯಾವ್ದಾದ್ರು ಕುಚ್ಚು ಹಾಕ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ಬಟ್ ಅದಿನ್ನೂ ಬ್ಲೌಸೇ ರೆಡಿಯಾಗಿಲ್ಲ, ಅದು ರೆಡಿಯಾಗಿ ಬರುತ್ತೋ ಇಲ್ವೋ ಅದು <laughs> ಗೊತ್ತಿಲ್ಲ. ಎಲ್ಲೂ ದೇವಸ್ಥಾನಕ್ಕೂ ಹೋಗಂಗಿಲ್ಲ, ಬಟ್ ಆದರೂ ಹಬ್ಬ ಅಂತ ಮನೆಯಲ್ಲಾದರೂ ಅಟ್ಲೀಸ್ಟ್ ರೆಡಿ ಆಗೋಣ ಅನ್ನೋದು ನನ್ನ ಆಸೆ ಅಷ್ಟೇ. ಈ ಸಲ ಏನು ಪೂಜೆ ಗೀಜೆ ಎಲ್ಲ ಲಾ ಎವ್ರಿ ಟೈಮ್ ಏನು ಗೊತ್ತಾ, ನಾವು ರೆಡಿ ಆಗೋದಕ್ಕಿಂತ ಜಾಸ್ತಿ ನನಗೆ ಪೂಜೆ ಮೇಲೆ ಫೋಕಸ್ ಜಾಸ್ತಿ ಇರುತ್ತೆ. ಮನೇಲಿ ಅಡುಗೆ ಮಾಡಬೇಕು, ನೈವೇದ್ಯಕ್ಕೆ ಪೂಜೆ ಮಾಡಬೇಕು, ಮನೆ ಕೆಲಸ ಆಗಬೇಕು, ಆ ಥರನೇ ಫೋಕಸ್ ಇರ್ತಾಯಿತ್ತು. ಬಟ್ ಈ ಸಲ ಆ ಥರದ್ದೇನೋ ಏನೂ ಇರಲ್ವಲ್ಲ, ಅಟ್ಲೀಸ್ಟ್ ರೆಡಿಯಾಗಿ ಕೂತ್ಕೊಳ್ಳೋಣ, ನಮಗೆ ಟೈಮ್ ಕೊಟ್ಕೊಳ್ಳೋಣ ಈ ಒಂದು ಹಬ್ಬಕ್ಕೆ ಅಂತ ಅಂದ್ಕೊಂಡು ನೋಡಿದ್ರೆ ಬ್ಲೌಸೇ ರೆಡಿಯಾಗಿಲ್ವಂತೆ. ಫೋನ್ ಮಾಡಿದೆ ಇವಾಗ, ನೋಡ್ತೀನಿ. ಆದರೆ ನಾಳೆ ಅಷ್ಟರಲ್ಲಿ ಒಂದು ಬ್ಲೌಸ್ ಆದರೂ ರೆಡಿ ಮಾಡ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಗೊತ್ತಿಲ್ಲ, ರೆಡಿಯಾಗಿ ಬಂದರೆ ಉಟ್ಕೋತೀನಿ, ಇಲ್ಲ ಅಂದರೆ ಈಗ ಆಲ್ರೆಡಿ ಯಾವುದಾದ್ರೂ ಉಟ್ಟಿರೋದು ಸೀರೆ ಇರುತ್ತೆ, ಅದನ್ನೇ ಉಟ್ಕೊಂಡ್ರಾಯ್ತು ಅಂತ ಅಂದ್ಕೊಂಡಿದ್ದೀನಿ. ಹೇಗಾಗುತ್ತೆ ಹಾಗೆ ನೋಡೋಣ. ನಿಮ್ಮ ಮನೆಗಳಲ್ಲಿ ಯಾವ ರೀತಿ ಹಬ್ಬದ ಪ್ರಿಪ್ರೇಷನ್ ಮಾಡ್ತಾ ಇದ್ದೀರಾ ಅಂತ ನನಗೆ ಕಮೆಂಟ್ ಮಾಡಿ ಆಯಿತಾ. ಅದ್ರ ಜೊತೆಗೆ ನಾನೊಂದು ಓ ಪ್ಲಸ್ ಓ ಪ್ಲಸ್ದು ಡಿ ಟ್ಯಾನ್ ಶೀಟ್ ಮಾಸ್ಕ್ನ ನಾನು ತರಿಸಿದೆ. ಇದನ್ನೇನು ಗೊತ್ತಾ, ಹೆಚ್ಚಾಗಿ ಬ್ರೈಡಲ್ಸಲ್ಲಿ ಯೂಸ್ ಮಾಡ್ತಾರೆ, ಅಂದರೆ ತುಂಬಾ ಗ್ಲೋ ಕೊಡುತ್ತೆ ಅಂತ ಹೇಳ್ತಾರೆ. ಸೊ ಹಂಗಾಗಿ ಇದು ಇದು ಬಂದ್ಬಿಟ್ಟು ಒನ್ ಫಿಫ್ಟಿ ಫೈವ್ ರುಪೀಸ್ ಈ ಶೀಟ್ ಮಾಸ್ಕು. ನೈಕಾದಲ್ಲಿ ಆರ್ಡ್ರ್ ಮಾಡಿದೆ. ಸೊ ಇವಾಗ ತಂದು ಕೊಟ್ಬಿಟ್ಟು ಹೋದರು. ನೋಡೋಣ, ಇದನ್ನು ಹಾಕ್ಕೊಂಡಾಗ ಅದರದ್ದು ಹೇಗಿರುತ್ತೆ ಅಂದರೆ ಇದ್ರದ್ದು ಫೇಶಿಯಲ್ ಎಲ್ಲ ತುಂಬಾ ಚೆನ್ನಾಗಿರುತ್ತೆ, ಗ್ಲೋ ಬರುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಇದೊಂದು ಸ್ಯಾಂಪಲ್ ಅಂತ ತರಿಸಿದ್ದೀನಿ. ನನ್ನ ಫೇಸಲ್ಲಿರೋ ಟ್ಯಾನು ರಿಮೂವ್ ಆಯಿತು ಅಂತಂದರೆ ಚೆನ್ನಾಗಿದೆ ಇದು ಅಂತ ಅರ್ಥ. ಅದೇನಿದೆ ರಿಸಲ್ಟ್ ನಾನು ನಿಮ್ಮ ಜೊತೆ ಜೆನ್ಯೂನ್ ಆಗಿ ಶೇರ್ ಮಾಡ್ತೀನಿ ಆಯಿತಾ. ಯಾವುದೋ ಪ್ರಮೋಷನ್ ಅಲ್ಲ ಇದು, ನನಗೇನು ಅನಿಸುತ್ತೆ ಆ ಟೈಮಲ್ಲಿ ಜೆನ್ಯೂನ್ ಆಗಿ ಏನು ಅನಿಸುತ್ತೆ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಇದರಲ್ಲಿರೋದು ಬಂದು removes tan instantly, hydrates and brightness brightens, reduces uneven skin tone, all skin type ಅಂತ ಕೊಟ್ಟಿದ್ದಾರೆ. ಇದೇನು ಗೊತ್ತಾ, ನಾನು ಅಮೆಜಾನ್ನಲ್ಲಿ ಚೆಕ್ ಮಾಡ್ತಾ ಇದ್ದೆ, ಬಟ್ ಅಮೆಜಾನ್ನಲ್ಲಿ ಒಂದಕ್ಕೆ ಸಿಗಲ್ಲ, ಟೂ ತಗೊಳ್ಳೇಬೇಕು. ಅಮೆಝಾನ್ ಫ್ಲಿಪ್ಕಾರ್ಟ್ ಅದರಲ್ಲೆಲ್ಲ ಎರಡನ್ನೇ ತಗೊಳ್ಬೇಕು. ಸೊ ನನಗೇನಂದರೆ ಎಲ್ಲನೂ ಅಷ್ಟು ಬೇಗ ಅಡ್ಜಸ್ಟ್ ಆಗೋದಿಲ್ಲ, ಸುಮ್ಮನೆ ಅಷ್ಟು ದುಡ್ಡು ಕೊಟ್ಟು ತರಿಸಿ ಯಾಕೆ ವೇಸ್ಟ್ ಮಾಡಬೇಕು ಅಂತ ಇಷ್ಟು ದಿವಸ ವೆಯ್ಟ್ ಮಾಡ್ತಾಯಿದ್ದೆ. ನನಗೆ ಫೇಸ್ಗೆ ಹಾಕ್ಕೊಳ್ಳೋದು ಒಂದು ಕ್ರೀಮ್ ಖಾಲಿ ಆಗಿಬಿಟ್ಟಿತ್ತು.
ಅದಕ್ಕೋಸ್ಕರ ಅದನ್ನು ತರಿಸ್ಕೊಂಡಿದ್ದೆ. ಮತ್ತು ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ಮೈಸೂರಿಂದ ನಮ್ಮ ಅತ್ತಿಗೆ ಬಂದಿದ್ರಲ್ಲ, ಅವ್ರು ಬಂದ್ಬಿಟ್ಟು ನನಗಿಲ್ಲಿ ಇದಾಗಿದೆ ನೋಡಿ, ಪಿಗ್ಮೆಂಟೇಷನ್ ಆಗಿತ್ತಲ್ವ ಇಲ್ಲಿ, ಇವಾಗ ಸ್ವಲ್ಪ ಬ್ಲರ್ ಆದಂಗೆ ಅನ್ನಿಸ್ತಾ ಇದೆ. ಮುಂಚೆ ಎಲ್ಲ ವಿಡಿಯೋ ನೋಡಿದ್ರೆ ಗೊತ್ತಾಗ್ಬೋದು. ಇದನ್ನು ಆಲ್ರೆಡಿ ನಾನೊಂದು ಮೇ ಬಿ ಒಂದು ಟೆನ್ ಡೇಸಿಂದ ಯೂಸ್ ಮಾಡ್ತಾ ಇದ್ದೀನಿ. ಇದು ಬಂದ್ಬಿಟ್ಟು Derma Touch kojic acid two percent ಅಂತೇಳಿ ಕ್ರೀಮು. ಅಂದರೆ ಇದೇನಪ್ಪ ಅಂತ ಹೇಳಿದ್ರೆ, ಎಲ್ಲಿ ನಮಗೆ ಪಿಗ್ಮೆಂಟೇಷನ್ ಇದೆ ಅಲ್ಲಿ ಮಾತ್ರ ಇದನ್ನು ಟಚ್ ಅಪ್ ಥರ ಮಾಡಬೇಕಷ್ಟೇ. ಸೊ ನಾವು ನಾರ್ಮಲಾಗಿ ಸ್ಕಿನ್ ಕೇರ್ ಏನು ಮಾಡ್ತೀವಿ, ಟೋನಿಂಗು, ಕ್ಲೆನ್ಸಿಂಗು, ಟೋನಿಂಗ್ ಮಾಡಿಬಿಟ್ಟು ಅದಾದಮೇಲೆ ಈ ಕ್ರೀಮ್ನ ಅಪ್ಲೈ ಮಾಡಬೇಕು. ಎಲ್ಲಿ ನಿಮಗೆ ಏನಿದೆ ಪಿಗ್ಮೆಂಟೇಷನ್ ಇದೆ ಅಲ್ಲಿ ಅಪ್ಲೈ ಮಾಡಿಬಿಟ್ಟು ಅದು ಫೇಸ್ಗೆ ಸೆಟಲ್ ಆದಮೇಲೆ ಯಾವ್ದಾದ್ರು ನೀವು ರೆಗ್ಯುಲರಾಗಿ ಯೂಸ್ ಮಾಡುವಂಥ ಮಾಯಿಶ್ಚರೈಸರು ಮತ್ತು ನಿಮ್ಮ ಡೈಲಿ ಕ್ರೀಮ್ ಏನಿದೆ ಅದನ್ನು ಅಪ್ಲೈ ಮಾಡ್ಬೋದು ಅಂತ ಇರೋದು. ಸೊ ಇದನ್ನು ನಾನು ಆಲ್ಮೋಸ್ಟ್ ಟೆನ್ ಡೇಸಿಂದ ನಾನು ಯೂಸ್ ಮಾಡ್ತಾ ಇದ್ದೀನಿ. ನೋಡೋಣ, ಈ ಥರದ್ದು ಎರಡು ಬೈ ಒನ್ ಗೆಟ್ ಒನ್ ಆ ಥರ ಇತ್ತು. ಇದಕ್ಕೆ ನಾನು ಕೊಟ್ಟಿದ್ದು ತ್ರೀ ಹಂಡ್ರೆಡ್ ರುಪೀಸ್, ಅಂದರೆ ಎರಡು, ಒಂದು ಫಿಫ್ಟೀನ್ ಗ್ರಾಮ್ ಫಿಫ್ಟೀನ್ ಗ್ರಾಮ್ ಅಂದರೆ ಟೋಟಲ್ ತರ್ಟಿ ಗ್ರಾಮ್ ಇರುತ್ತೆ. ತರ್ಟಿ ಗ್ರಾಮ್ಗೆ ತ್ರೀ ಹಂಡ್ರೆಡ್ ರುಪೀಸ್ ಕೊಟ್ಟು ನಾನು ತರಿಸ್ಕೊಂಡಿದ್ದೀನಿ. ಇದು ಏನಾದರೂ ವರ್ಕ್ ಆಯಿತು ಅಂತಂದರೆ ನಿಮಗೂ ಕೂಡ ಆದಮೇಲೆ ನಾನು ಸಜೆಸ್ಟ್ ಮಾಡ್ತೀನಿ, ಆಯಿತಾ. ಸೊ ಇವಾಗ ಸದ್ಯಕ್ಕೆ ಅಂತೂ ಇಲ್ಲಿ ಸ್ವಲ್ಪ ಬ್ಲರ್ ಆದಂಗೆ ಅನ್ನಿಸ್ತಾ ಇದೆ, ಇಲ್ಲಿ ಸ್ವಲ್ಪ ಇದೆ. ನನಗಿದು ಇಷ್ಟೇ ಪಾಯಿಂಟಲ್ಲೇ ಇರೋದು ಜಾಸ್ತಿ. ಪೂರ್ತಿ ಕಮ್ಮಿ ಆಯಿತು ಅಂದರೂ ಕೂಡ ನಾನು ಖಂಡಿತ ನಿಮಗೆ ರೆಕಮೆಂಡ್ ಮಾಡ್ತೀನಿ ಕಂಪ್ಲೀಟ್ ಆದಮೇಲೆ, ಆಯಿತಾ. ಈ ಸದ್ಯಕ್ಕೆ ನಾನು ಹೇಳ್ತಾ ಇದ್ದೀನಿ ಅಷ್ಟೇ. ಇದು ಒಂದು ಕ್ರೀಮ್ ಅವರು ನನಗೆ ಸಜೆಸ್ಟ್ ಮಾಡಿದರು, ಇದನ್ನು ಹಾಕೋ ಕಮ್ಮಿ ಆಗುತ್ತೆ ಅಂತ. ಮತ್ತು ಇದು ಡರ್ಮಾ ಏನು ಹೇಳ್ತಾರೆ ಕ್ಲಿನಿಕಲಿ ಟೆಸ್ಟೆಡು ಪ್ರೂವನ್ ಅಂತ ಇತ್ತು. ನನಗೂ ಫೇಸಿಗೆ ಆದಷ್ಟು ಬೇಗ ನಾನು, ಯಾಕೆಂದರೆ ಲಾಸ್ಟ್ ಅಂದರೆ ನಾನು ಚಿಕ್ಕೋಳಿದ್ದಾಗ ಮುಖದಲ್ಲಿ ಪಿಂಪಲ್ ಇತ್ತು ನನಗೆ. ಆವಾಗ ನಾನು ಬೆಟ್ನೋವೈಟ್ ಸಿ ಅನ್ನೋ ಒಂದು ಕ್ರೀಮ್ನ ಯೂಸ್ ಮಾಡ್ತಾ ಇದ್ದೆ. ಅದೇನು ಅಂತ ಹೇಳಿದ್ರೆ, ಬೆಟ್ನೋವೈಟ್ ಸಿ ಕ್ರೀಮ್ ಬಂದ್ಬಿಟ್ಟು ನಾವು ಅಪ್ಲೈ ಮಾಡಿದಾಗ ಫುಲ್ಲು ಕ್ಲಿಯರ್ ಆಗಿಬಿಡುತ್ತೆ ಪಿಂಪಲ್ಲು. ಬಟ್ ಅದು ಕ್ಲಿಯರ್ ಆಯ್ತಲ್ಲ ಅಂತೇಳಿ ನಾವು ಬಿಟ್ಬಿಟ್ರೆ ಫುಲ್ಲು ಫೇಸ್ ಫುಲ್ಲು ಪಿಂಪಲ್ ಆಗ್ಬಿಡ್ತಾ ಇತ್ತು. ಇದ್ಯಾಕೆ ಹಿಂಗಾಗ್ತಾ ಇದೆಯಲ್ಲ ಅಂತ ಮತ್ತೆ ಪಿಂಪಲ್ ಆಗೋಕ್ಕಾಗ್ತಿತ್ತಲ್ಲ, ಮತ್ತೆ ಏನು ಮಾಡ್ತಾ ಇದ್ದೆ ನಾನು ಮತ್ತೆ ಹಚ್ಕೊಳ್ತಾ ಇದ್ದೆ. ಅದೇ ರೀತಿ ಒಂದು ವರ್ಷ ನಾನು ಹಚ್ಚಿದೆ. ಆಮೇಲೆ ನನಗೂ ಹಚ್ಚಿ ಹಚ್ಚಿ ಬೇಜಾರಾಗ್ಬಿಡ್ತು, ಅಯ್ಯೋ ಹೋಗು ಇದೇನು ಹಿಂಗಾಗ್ಬಿಡ್ತಲ್ಲ, ಮುಖ ಹಚ್ಕೊಂಡಾಗ ಫುಲ್ಲು ಕ್ಲಿಯರ್ ಆಲ್ ಕ್ಲಿಯರ್ ಆಗ್ಬಿಡ್ತಾ ಇತ್ತು. ಮತ್ತೆ ಬಿಟ್ಟಾಗ ಫುಲ್ಲು ಮುಖ ಎಲ್ಲ ಎಲ್ಲೂ ಜಾಗ ಇರ್ತಿರ್ಲಿಲ್ಲ, ಹಂಗೆ ಬಂದ್ಬಿಡ್ತಾ ಇತ್ತು. ಅದಕ್ಕೆ ನಾನೇನು ಮಾಡಿದೆ, ತಲೆ ಕೆಟ್ಬಿಟ್ಟು ಬಿಟ್ಟೆ ಬಿಟ್ಟೆ, ಬಂದರೆ ಬಂದ್ಕೊಳ್ಳಿ ಹೋಗುತ್ತೆ ಯಾವಾಗಾದರೂ ಅಂತೇಳಿ. ಆಮೇಲೆ ನಮ್ಮ ದೊಡ್ಡಮ್ಮ ಕುರುಬ್ರಳ್ಳಿನಲ್ಲಿ ಊರಲ್ಲಿ ನಮ್ಮ ದೊಡ್ಡಮ್ಮ ಇದ್ದರು, ಅವ್ರು ಹೇಳಿದ್ರು ಈ ಥರ ತುಂಬ ಅಂದರೆ ನಮ್ಮ ಅಣ್ಣನ ಎಂಗೇಜ್ಮೆಂಟ್ ಇತ್ತು ಅವಾಗ ಹೋಗಿದ್ದೆ. ಎಲ್ಲರೂ ಏನು ನಿನ್ನ ಮುಖ ತುಂಬ ಪಿಂಪಲ್ ಹಿಂಗಾಗ್ಬಿಟ್ಟಿದೆಯಲ್ಲ ಹಿಂಗಾಗ್ಬಿಟ್ಟಿದೆ ಎಲ್ಲರೂ ಹಂಗೆ ಹೇಳ್ತಾಯಿದ್ರು. ಅದಕ್ಕೆ ನಾನು ಅಯ್ಯೋ ನಾನು ಮದುವೆಗೆ ಬರಲ್ಲ ಹಿಂಗೆಲ್ಲ ಹೇಳ್ತಾರೆ ನಂಗೆ ಬೇಜಾರಾಗುತ್ತೆ ಹಂಗೆ ಹಿಂಗೆ ಅಂದಾಗ ನಮ್ಮ ದೊಡ್ಡಮ್ಮ ಇದ್ದವರು ಏನು ಮಾಡಬೇಡ, ಶ್ರೀ ಗಂಧ ರಿಯಲ್ ಗಂಧ ಏನಿದೆ ಅದನ್ನು ತೆಗೆದ್ಬಿಟ್ಟು ಡೈಲಿ ಹಚ್ಚು ಮುಖಕ್ಕೆ ಕಮ್ಮಿ ಆಗುತ್ತೆ ಅಂತ. ಸೊ ನಿಜ ನಂಬ್ತಿರೋ ಬಿಡ್ತಿರೋ, ಮೂರು ತಿಂಗಳು ನಾನು ಆ ಗಂಧ ಹಚ್ ಡೈಲಿ ಈವ್ನಿಂಗ್ ಬಂದು ಗಂಧ ತೆಗೆದ್ಬಿಟ್ಟು ಹಚ್ತಾ ಇದ್ದೆ. ಮೂರು ತಿಂಗಳಲ್ಲಿ ಮದುವೆ ಇತ್ತು ಒಂದು. ಮದುವೆಗೆ ಹೋದಾಗ ನನ್ನ ಮುಖದಲ್ಲಿ ಇದ್ದಂಥ ಎಲ್ಲ ಪಿಂಪಲ್ ಕ್ಲಿಯರ್ ಆಗಿಬಿಟ್ಟಿತ್ತು, ಫುಲ್ಲು ಕ್ಲಿಯರ್ ಆಗಿ. ಎಲ್ಲರೂ ಕೇಳೋದು ಏನು ಮಾಡಿದೆ ಏನು ಮಾಡಿದೆ ಫುಲ್ ಕ್ಲಿಯರ್ ಆಗಿಬಿಟ್ಟಿದೆಯಲ್ಲ ಪಿಂಪಲ್ ಅಂತ. ಅವಾಗ ಹೇಳಿದೆಲ್ಲ ಗಂಧ ಹಚ್ಚ, ಆಮೇಲೆ ರೆಗ್ಯುಲರಾಗಿ ಹಚ್ತಾ ಇದ್ದೆ. ಅವಾಗ ನನ್ನ ಸ್ಕಿನ್ ಕೂಡ ಗ್ಲೋ ಇತ್ತು. ಬಟ್ ಇವಾಗ ಅಷ್ಟೊಂದೆಲ್ಲ ಪೇಷನ್ಸ್ ಇಲ್ಲ, ಮದುವೆ ಆಗ್ಬಿಟ್ಟಿದೆ ಇವಾಗ, ಮಗು ಬೇರೆ ಹುಟ್ಟಿದೆ, ಪೇಷನ್ಸ್ ಇಲ್ಲ. ಸೊ ಹಂಗಾಗಿ ನಾನು ಅದೇನು ತೆಗೆದ್ಬಿಟ್ಟೆಲ್ಲ ಹಚ್ಕೊಳ್ಳೋದೆಲ್ಲ ಹೋಗಲ್ಲ. ಬಟ್ ಇವಾಗೇನು ಅಷ್ಟೊಂದು ನಂಗೆ ಪಿಂಪಲ್ ಇಲ್ಲ, ಮೂರು ತಿಂಗಳಾದ್ಮೇಲೆ ಕಮ್ಮಿ ಆಯಿತು, ನಾನು ಹಚ್ಕೊಳ್ಳಲ್ಲ. ಇದನ್ನು ಕೂಡ ಭಯದಿಂದನೇ ನಾನು ಸ್ಟಾರ್ಟ್ ಮಾಡಿದೆ. ನೋಡೋಣ, ಸ್ವಲ್ಪ ಸ್ವಲ್ಪ ನನಗೆ ಅನಿಸುತ್ತೆ ಅದೇನಂದರೆ ಆ ಪಿಗ್ಮೆಂಟೇಷನ್ ಇರೋ ಜಾಗನ ಈ ರೀತಿ ಮಾಡಿದಾಗ ಆ ಮೇಲ್ಗಡೆ ಸ್ಕಿನ್ ಔಟ್ ಆಗುತ್ತೆ ನೋಡಿ, ಆ ಥರ ಅನ್ನಿಸ್ತಾ ಇದೆ ನನಗೆ, ಸ್ಕಿನ್ ಔಟ್ ಆಗೋ ಥರ ಅನ್ನಿಸ್ತಾ ಇದೆ. ನೋಡೋಣ, ಪೂರ್ತಿ ಕ್ಲಿಯರ್ ಆದಮೇಲೆ ಖಂಡಿತ ನಾನು ಇದ್ರದ್ದು ಹೆಂಗೆ ಅನ್ನಿಸ್ತು ಏನು ಅಂತ ನಾನು ಹೇಳ್ತೀನಿ ಆಯಿತಾ. ಜಸ್ಟ್ ಅಂದರೆ ಫೇಸ್ ಫುಲ್ಲು ನಾನು ಹಚ್ಕೊಳ್ಳಲ್ಲ, ಎಲ್ಲಿ ಪಿಗ್ಮೆಂಟೇಷನ್ ಆಗಿದೆ ಅಲ್ಲಿ ಮಾತ್ರ ನಾನು ಈ ಒಂದು ಕ್ರೀಮ್ನ ಹಚ್ಕೊಳ್ಳೋವಂಥದ್ದು. ಸೊ ಇವಾಗ ಇದು ತುಂಬಾ ಒಳ್ಳೆ ರಿವ್ಯೂ ಇತ್ತು. ಓ ಓತ್ರಿಗೆ ಏನೋ ಬ್ರೈಡಲ್ಗೆ ಜಾಸ್ತಿ ಯೂಸ್ ಮಾಡ್ತಾರೆ ಅಂತ, ಹಾಗಾಗಿ ಡಿ ಟ್ಯಾನ್ ಶೀಟ್ ಮಾಸ್ಕ್ನ ನಾನು ತರಿಸಿದ್ದೀನಿ. ಇದನ್ನು ಯೂಸ್ ಮಾಡಿಬಿಟ್ಟು ನಿಮಗೆ ಹೇಗಿದೆ ಅಂತ ರಿವ್ಯೂ ಹೇಳ್ತೀನಿ ಆಯಿತಾ. ಈಗ ಸದ್ಯಕ್ಕೆ ನಾನು ಹೇರ್ ಸ್ಪ್ರೇನ ಹಾಕ್ಕೊಂಡು ಏನೂ ನನಗೇನು ಅನ್ನಿಸ್ತಾ ಇಲ್ಲ ಈಗ ಸದ್ಯಕ್ಕೆ, ಏನೋ ಆ ಸ್ಮೆಲ್ ಆ ಥರದ್ದೆಲ್ಲ ಏನೂ ಬರ್ತಾ ಇಲ್ಲ. ಮಾಡ್ಕೊಂಡು ಫ್ರೆಶ್ ಅಪ್ ಆಗಿ ನನ್ನ ಕೆಲಸನ ಮಾಡ್ಕೊಂಡು
Good evening friends. ಎಳ್ಳು ಬೆಲ್ಲಕ್ಕೆ ರೆಡಿ ಮಾಡ್ಕೊಳ್ಳೋಣ ಅಂತ ಬಂದೆ. ಹಾಗೆ ಒಂದು ವೀಕಿಂದ ಅನ್ಕೊಳ್ತಾ ಇದ್ದೀನಿ ಜಾಮೂನ್ ಮಾಡಬೇಕು ಜಾಮೂನ್ ಮಾಡಬೇಕು ಅಂತ, ಹಾಗೇ ಇರಲಿಲ್ಲ. ಈಗ ಹೆಂಗೂ ಕಡಲೆ ಬೀಜ ಹುರಿಯೋದಕ್ಕೆ ನಿಂತ್ಕೊಳ್ಳೇಬೇಕು ಸ್ವಲ್ಪ ಹೊತ್ತು, ಅದಕ್ಕೋಸ್ಕರ ಅದೇ ಇದರಲ್ಲಿ ಇನ್ನೊಂದು ಸ್ಟವಲ್ಲಿ ಜಾಮೂನ್ ಕೂಡ ಕರ್ಬಿಡ್ಬೋದಲ್ಲ ಅಂಥೇಳಿ ಪಾಕಕ್ಕೆ ಇಟ್ಬಿಟ್ಟು ಇವಾಗ ಜಾಮೂನ್ನ ಕಲ್ಸ್ಕೊಳ್ಳೋಣ ಅಂತ ಬಂದೆ. ಒಂದು ಸ್ಟವ್ ಮೇಲೆ ಕಡಲೆ ಬೀಜ ಹುರ್ಕೊತಾ ಇದ್ರೆ ಇನ್ನೊಂದು ಸ್ಟವ್ ಮೇಲೆ ಜಾಮೂನ್ನ ಕರಿಬೋದು, ಒಂದೇ ಟೈಮಲ್ಲಿ ಎರಡು ಕೆಲಸ ಆಗ್ಬಿಡುತ್ತೆ ಅಂದ್ಬಿಟ್ಟು. ಇನ್ನು ಕೊಬ್ಬರಿ ಮೇಲ್ಗಡೆ ಆ ಬ್ಲ್ಯಾಕ್ ಬ್ಲ್ಯಾಕ್ ಏನಿದೆ ಅದನ್ನು ಹಸ್ಬೆಂಡ್ಗೆ ಹೇಳಿದ್ದೀನಿ ತುರ್ಕೊಳ್ಳೋದಕ್ಕೆ. ಅವ್ರು ತುರ್ಕೊಟ್ರೆ ಸಣ್ಣ ಬಿಗ್ ಬಾಸ್ ನೋಡ್ಕೊಂಡು ಸಣ್ಣ ಸಣ್ಣ ಕಟ್ ಮಾಡ್ಕೊಳಕ್ ಸರಿ ಹೋಗುತ್ತೆ. ಅದ್ರ ಜೊತೆಗೆ ಬೆಲ್ಲ ಕಟ್ ಮಾಡಿರೋದನ್ನ ತರಿಸಿದ್ದೀನಿ, ಕಟ್ ಮಾಡಿರೋದೇ ತರಿಸ್ಬಿಟ್ಟಿದ್ದೀನಿ. ಎಷ್ಟು ರೀ ಇದಕ್ಕೆ ಒಂದು ಕೆ ಜಿಗೆ? ಹಾಂ, ನೂರು ರೂಪಾಯಿ. ನೂರು ರೂಪಾಯಿ ಅಂತೆ ಕಟ್ ಮಾಡಿರೋದು ಬೆಲ್ಲಕ್ಕೆ. ಹಂಗೆ ತಗೊಂಡಿದ್ರೆ ಅರವತ್ತೈದು ರೂಪಾಯಿ ಅಲ್ಲ ಕೆ ಜಿ. ಎಷ್ಟು? ಮೂವತ್ತು ರೂಪಾಯಿ ಮೂವತ್ತೈದು ರೂಪಾಯಿ ಎಕ್ಸ್ಟ್ರಾ ತಗೊಂಡ್ರು ಕಟ್ ಮಾಡಿರೋ ಬೆಲ್ಲಕ್ಕೆ. ಇವಾಗ ಟೈಮ್ ಇಲ್ಲ ನನಗೆ ಅದೆಲ್ಲ ಕಟ್ ಮಾಡ್ಕೊಂಡು ಮಾಡೋದಕ್ಕೆ, ಅದಕ್ಕೋಸ್ಕರ ಅದು ಬೆಲ್ಲನ ಕಟ್ ಮಾಡಿರೋದೇ ತರಿಸಿದ್ದೀನಿ. ಇನ್ನು ಕೊಬ್ಬರಿ ಅಲ್ಲಿ ನಮ್ಮ ಮಾವ ಮನೆಯಿಂದ ತೊಗೊಂಬಂದಿದ್ದು, ಅದನ್ನು
ಕಟ್ ಮಾಡ್ಕೊಳ್ಳೋದು ಆಮೇಲಿಂದ. ಮತ್ತು ಕಡಲೆ ಬೀಜ ಒಂದು ಹುರ್ಕೋಬೇಕು, ಇನ್ನು ಅದೊಂದೇ ಲೇಟ್ ಆಗೋದು, ಇನ್ನೆಲ್ಲ ಬೇಗ ಬೇಗ ಆಗ್ಬಿಡುತ್ತೆ. ಕಡಲೆ ಬೀಜ ಹುರ್ಕೊಳ್ಳೋದು, ಆಮೇಲೆ ಸ್ವಲ್ಪ ಹುರ್ಗಡ್ಲೆ ಬಿಸಿ ಮಾಡ್ಕೊತೀನಿ ಅಷ್ಟೇ. ಎಳ್ಳು ಇದಿಷ್ಟು ಮಾಡ್ಕೊಳ್ಳೋಣ ಅಂತೇಳಿ ಬಂದ. ಹಂಗೆ ಇದನ್ನು ನಾಳೆ ಸ್ವಲ್ಪ ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಬೇಕು. ನಾ ಇನ್ನು ನಾಳೆ ಆಗಲ್ಲ, ಲೇಟ್ ಆಗುತ್ತೆ. ಅದೆಲ್ಲ ಕ್ಲೀನ್ ಮಾಡಿಬಿಟ್ಟು ನನಗೆ ಮತ್ತೆ ಸ್ಟ್ರೆಂತೇ ಇರಲ್ಲ ಮಾಡೋದಕ್ಕೆ. ಹಾಗಾಗಿ ಈ ಸಲ ಏನು ನೈವೇದ್ಯಕ್ಕೆಲ್ಲ ಏನು ಇಡಲ್ಲ, ಅದಕ್ಕೋಸ್ಕರ ಮುಂಚೆನೇ ಮಾಡಿಟ್ಕೊಳ್ಳೋಣ ಅಂತೇಳಿ ಅಂದ್ಕೊಂಡು ಬಂದೆ. ಒಂದೇ ಟೈಮಲ್ಲಿ ಎರಡು ಕೆಲಸ. ಪಾಕ ಕೂಡ ರೆಡಿ ಆಗ್ತದೆ, ಜಾಮೂನು ಹಿಟ್ಟನ್ನು ಕಲಸಿಟ್ಟಿದ್ದೀನಿ. ಸ್ವಲ್ಪ ರೆಸ್ಟ್ ಮಾಡಲಿ, ಅಷ್ಟರಲ್ಲಿ ಕಡಲೆ ಬೀಜ ಹುರ್ಕೊಳ್ಳೋಕ್ಕೆಲ್ಲ ರೆಡಿ ಮಾಡ್ಕೊತೀನಿ. ರಾತ್ರಿ ಮಲಗುವಾಗ ಚೆನ್ನಾಗಿ ಎಣ್ಣೆ ಹಚ್ಬಿಟ್ಟು ಮಸಾಜ್ ಮಾಡ್ಕೊಂಡು ಮಲ್ಕೋಬೇಕು. ತುಂಬ ತ ಹೆಡ್ಏಕ್ ಥರ ಆಗ್ತಾಯಿದೆ, ಹೆಡ್ಏಕ್ ಆಗಿರೋದು ನೋಡ್ಬೋದಿಲ್ಲ, ಎಲ್ಲ ಒಂಥರ ಊದ್ಕೊಂಡು ಬಂದ್ಬಿಟ್ಟಿದೆ. ನನಗೆ ಫೀಲ್ ಆಗ್ತಾಯಿದೆ ನನ್ನ ಫೇಸ್ ಊದ್ಕೊಂಡಿದೆ ಅಂತ ಹೇಳ್ಬಿಟ್ಟು. ಆ ಒಂದು ಶೀತಕ್ಕೋ ಏನಕ್ಕೋ ಗೊತ್ತಿಲ್ಲ ನನಗೆ. ಸೊ ಹಾಗಾಗಿ ಹತ್ತಿ ಇಟ್ಕೊಂಡಿದ್ದೀನಿ. ನಾನು ಹೆಂಗೆ ಮಾತಾಡ್ತಾ ಇದ್ದೀನಿ ಅಂತ ನನಗೆ ಒಂಥರ ಎಕೋ ಹೊಡಿತಾ ಇದೆ ನಾನು ಮಾತಾಡ್ತಾ ಇರೋದು. ಕಡಲೆ ಬೀಜ ಅಂತೂ ಸಣ್ಣ ಉರಿನಲ್ಲಿ ಹುರಿಬೇಕು, ಇಲ್ಲ ಅಂತಂದರೆ ಸೀದಂಗೆ ಆಗ್ಬಿಡುತ್ತೆ. ಮೇಲ್ಗಡೆ ಸೀದಿರುತ್ತೆ, ಒಳಗಡೆ ಇರಲ್ಲ. ಅದಕ್ಕೆ ಸಣ್ಣ ಉರಿ ಇರೋ ಸ್ಟೌವಲ್ಲೇ ಹಚ್ತಾ ಇದ್ದೀನಿ. ಆ್ಯಕ್ಚುಲಿ ಹೇಳ್ಬೇಕು ಅಂದರೆ ಅದು ದೊಡ್ಡದಾಗಿದ್ದಿದ್ದು ಸ್ಟೌವ್ ಮುಂದೆ ಇದ್ದಿದ್ದು, ಬಟ್ ಇವಾಗ ಯಾಕೋ ಅದು ಸರಿಯಾಗಿ ಉರಿತಾ ಇಲ್ಲ. ಯಾರು ರಿಪೇರಿ ಮಾಡೋರು ಬಂದರೆ ಕರೆಸ್ಬಿಟ್ಟು ಸ್ವಲ್ಪ ರಿಪೇರಿ ಮಾಡಬೇಕು, ಮಾಡಿಸ್ಬೇಕು.
ಸೊ ವಿಡಿಯೋ ಮಾಡ್ಕೊಂಡು ಇನ್ನೂ ಮಾತಾಡಿದೆ, ಬಟ್ ಆ ಕಡಲೆಗೆ ಬೀಜ ಹುರಿಯೋ ಇದರಲ್ಲಿ ಸರಿಯಾಗಿ ಕೇಳಿಸೇ ಇಲ್ಲ, ಹಾಗಾಗಿ ವಾಯ್ಸ್ ಓವರ್ ಮಾಡ್ತಾಯಿದ್ದೀನಿ. ಕಡಲೆ ಬೀಜ ಹುರ್ಕೊಂಡು ಆ ಕಡೆ ಜಾಮೂನು ಕರೀತಾ ಇದೆ. ಈ ಸಲ ಎರಡೆರಡು ಕೆಲಸ ಮಾಡೋಕ್ಕೋಗಿ ಎಡವಟ್ಟಾಯಿತು. ಅಂದರೆ ಕಡಲೆ ಬೀಜ ಸ್ವಲ್ಪ ಒಂದೊಂದು ಕಡೆ ಬಿಟ್ಟು ಕೈ ಬಿಟ್ಟದ ಕಡೆ ಎಲ್ಲ ಸ್ವಲ್ಪ ಬ್ಲ್ಯಾಕ್ ಬ್ಲ್ಯಾಕ್ ಆಗಿಬಿಟ್ಟಿತ್ತು. ನನಗೆ ಆ ಥರ ಇಷ್ಟನೇ ಇಲ್ಲ ನಿಜ ಹೇಳಬೇಕು ಅಂತ ಹೇಳಿದ್ರೆ. ಚೆನ್ನಾಗಿ ಕಮ್ಮಿ ಉರಿನಲ್ಲೇ ನಾನು ಬೇಯಿಸ್ಕೊಳ್ಬೇಕು, ಅಂದರೆ ಉರಿಬೇಕು ಅದನ್ನು. ಸೊ ಜಾಮೂನು ಮತ್ತು ಅದು ಎರಡು ಕೆಲಸ ಮಾಡೋಕ್ಕೋಗಿ ಈ ಥರ ಒಂದು ಸಣ್ಣ ಎಡವಟ್ಟಾಯಿತು. ಪಾಕ ರೆಡಿಯಾಗಿತ್ತು, ಜಾಮೂನು ಕೂಡ ರೆಡಿ ಆಗ್ತಾಯಿತ್ತು. ಒಂದು ಕಡೆ ಕಡಲೆ ಬೀಜನ ಇದು ಮಾಡ್ತಾಯಿದ್ದೆ. ಆ್ಯಕ್ಚುಲಿ ಅದು ಸಣ್ಣಕ್ಕೆ ಉರಿಯುತ್ತೆ ಅಂತ ಹೇಳ್ಬಿಟ್ಟು ನಾನು ಮುಂದೆ ಇಟ್ಕೊಂಡಿದ್ದೆ, ಬಟ್ ಅವತ್ತಿನ ದಿನವೇ ಅದು ಹೆಚ್ಚು ಉರಿ ಆಗಿಬಿಟ್ಟಿತ್ತು. ನಾನು ಅದು ನೋಡ್ಕೊಂಡೆ ಇಲ್ಲ ಯಾಕೆ ಹಿಂಗೆ ಆಗ್ತಾಯಿದೆ ಅಂಥೇಳಿ. ಬಟ್ ಎನಿಹೌ ನಾನೇನು ಈ ಸಲ ಎಳ್ಳು ಬೀರಲ್ವಲ್ಲ, ನಮ್ಮ ಮನೆಯಲ್ಲೇ ತಿನ್ನೋದು, ಆ ಥರ ಏನು ತುಂಬ ಇದಾಗಿಲ್ಲ, ಬಟ್ ಓಕೆ ಓಕೆ ಮ್ಯಾನೇಜಬಲ್ ಆ ಥರ ಇತ್ತು. ಸೊ ಅದನ್ನು ಕಡಲೆ ಬೀಜ ಹುರಿತಾ ಹುರಿತಾ ಜಾಮೂನು ಕೂಡ ರೆಡಿ ಆಯಿತು. ಸೊ ಜಾಮೂನು ಮಾಡಿಟ್ಬಿಟ್ಟು ಕಡಲೆ ಬೀಜನೆಲ್ಲ ಹುರಿದ್ಬಿಟ್ಟು ಹಾಗೆ ಚಿಪ್ಪೆನೆಲ್ಲ ತೆಕ್ಕೊಳ್ಳೋಣ ಅಂತೆಲ್ಲ ಅಂದ್ಕೊಂಡು ಹೋಗಿ ಕೂತ್ಕೊಂಡೆ. ಬಿಗ್ ಬಾಸ್ ಸ್ಟಾರ್ಟೇ ಆಗಿಬಿಟ್ಟಿತ್ತು ಅಷ್ಟರಲ್ಲಿ, ನೈನ್ ತರ್ಟಿನೇ ಆಗೋಯ್ತು ಇದಿಷ್ಟು ಮಾಡೋ ಅಷ್ಟರಲ್ಲಿ. ಅಷ್ಟರಲ್ಲಿ ಹಸ್ಬೆಂಡ್ ಕೂಡ ಕಡಲೆ ಅಂದರೆ ಏನು ತೆಂಗಿನ ಕೊಬ್ಬರಿ, ಸಾರಿ ತೆಂಗಿನಕಾಯಿ ಅಲ್ಲ, ಕೊಬ್ಬರಿದು ಮೇಲ್ಗಡೆ ಎಲ್ಲ ತುರೀರಿ ಅಂತ ಹೇಳಿದ್ನಲ್ವ, ಬ್ಲ್ಯಾಕ್ ಏನಿದೆ ಅದು ಹಾಗೆ ಕಟ್ ಮಾಡಿ ಹಾಕಿದ್ರೆ ನನಗೆ ಅದು ಇಷ್ಟನೇ ಆಗಲ್ಲ ನಿಜವಾಗ್ಲೂ. ಕಪ್ಪು ಕಪ್ಪು ಥರ ಇದ್ದರೆ ಸ್ವಲ್ಪ ಅದನ್ನು ತೆಗೆದ್ಬಿಟ್ಟು ಕಟ್ ಮಾಡಿ ಹಾಕಿದ್ರೆ ಚೆನ್ನಾಗಿರುತ್ತೆ. ಜೊತೆಗೆ ಅದು ನಾನು ಏನು ಮೇಲ್ಗಡೆ ಬ್ಲ್ಯಾಕ್ ತುರಿದಿರೋದಿರುತ್ತಲ್ಲ ಅದನ್ನು ಕೂಡ ವೇಸ್ಟ್ ಮಾಡಲ್ಲ, ಹಾಗೆ ಎತ್ತಿಟ್ಟಿರ್ತೀನಿ ಫ್ರಿಜ್ಜಲ್ಲಿ. ಹೀಗೆ ಪುಳಿಯೋಗರೆ ಗೊಜ್ಜು ಮಾಡ್ತೀವಲ್ಲ, ಸೊ ಆವಾಗ ಅದನ್ನು ನಾನು ಯೂಸ್ ಮಾಡ್ಕೊಳ್ತೀನಿ. ಸೊ ಇದಿಷ್ಟು ಆಗಿ ಎಲ್ಲ ಕಂಪ್ಲೀಟ್ ಮಾಡೋ ಅಷ್ಟರಲ್ಲಿ ಲೆವೆನ್ ಓ ಕ್ಲಾಕ್ ಆಯಿತು. ಇನ್ನು ನಾನು ಮಿಕ್ಸ್ ಏನು ಮಾಡ್ಕೊಳ್ಳಿಲ್ಲ, ಯಾಕೆಂದರೆ ಕೊಬ್ಬರಿ ಕಟ್ ಮಾಡಿರೋದು ಅಟ್ಲೀಸ್ಟ್ ಒನ್ ಡೇ ಆದರೂ ಗಾಳಿನಲ್ಲಿ ಆರಕ್ಕೆ ಬಿಡೋಣ, ನಾಳೆ ಬಿಸಿಲು ಬರುತ್ತಲ್ವ ಆವಾಗ ಅಂತ ಅಂದ್ಕೊಂಡು ಹಾಗೆ ಇಟ್ಟಿದ್ದೆ. ಇನ್ನು ಕಡಲೆ ಬೀಜನ ಒಂದು ಹೇರ್ ಟೈಟ್ ಜಾರ್ನಲ್ಲಿ ಹಾಕಿಟ್ಟಿದ್ದೆ. ಇನ್ನು ಹುರ್ಗಡ್ಲೆ ಮತ್ತು ಎಳ್ಳೇನಿದೆ ಅದನ್ನು ಹುರ್ಕೊಳ್ಬೇಕು. ಅದೇನು ಹತ್ತು ನಿಮಿಷದ ಕೆಲಸ ಅಷ್ಟೇ. ಎಳ್ಳು ಬೇಗ ಫ್ರೈ ಆಗುತ್ತಲ್ವ, ಸೊ ಹಾಗಾಗಿ ಅದನ್ನೆಲ್ಲ ಸಪ್ರೇಟ್ ಮಾಡಿಟ್ಟಿದ್ದೀನಿ. ಇದಿಷ್ಟು ಇವತ್ತಿನವರೆಗೂ ಕಂಪ್ಲೀಟ್ ಆಗಿರೋವಂಥದ್ದು.
ಎಳ್ಳು ಬೆಲ್ಲಕ್ಕೆ ಏನೇನೆಲ್ಲ ರೆಡಿ ಮಾಡಬೇಕು ಅದೆಲ್ಲ ರೆಡಿ ಮಾಡಿಟ್ಟಿದ್ದೆ. ಇನ್ನು ಎಳ್ಳು ಹುರಿಬೇಕು ಮತ್ತು ಕಡಲೆ ಹುರ್ಗಡ್ಲೆ ಹುರಿಬೇಕು. ಅದೇನು ಒಂದು ಐದೈದು ನಿಮಿಷದ ಕೆಲಸ. ಸೊ ಹಂಗಾಗಿ ನಾನೇನು ಮಿಕ್ಸ್ ಮಾಡಿಲ್ಲ. ಸ್ವಲ್ಪ ಗಾಳಿಗಾಡಲಿ ಅಂದ್ಬಿಟ್ಟು ಕಟ್ ಮಾಡಿಟ್ಟಿರೋದು ಕಡಲೆ ಬೀಜ ಮಾತ್ರ ಬಾಕ್ಸ್ಗೆ ಹಾಕಿಟ್ಟಿದ್ದೀನಿ. ಇನ್ನು ಬೆಲ್ಲ ಕಟ್ ಮಾಡಿರೋದೇ ತರಿಸಿರುವಂಥದ್ದು. ಟೋಟಲಿ ಎಳ್ಳು ಬೆಲ್ಲದ ಪ್ರಿಪ್ರೇಷನ್ ಮುಗೀತು. ನಾಳೆ ಸ್ವಲ್ಪ ಅಡುಗೆ ಮನೆ ಸ್ವಚ್ಛ ಎಲ್ಲ ಕ್ಲೀನ್ ಮಾಡಿಕೊಂಡು ಸ್ವಲ್ಪ ಧೂಳು ಹೊಡೆಯೋದು ಮತ್ತು
ನಾವ್ ಹಬ್ಬ ಮಾಡಂಗಿಲ್ವಲ್ಲ?
ಇಲ್ಲ ಅಂದರೆ ಸುತ್ತ ಕಳ್ಕೊಳ್ಳೋ ಅಷ್ಟು ನಾವೆಲ್ಲ ಕ್ಲೀನ್ ಮಾಡ್ಕೋಬೇಕಲ್ಲ. ಹಾಗಾಗಿ ಒಂಚೂರು ಸೋಫಾ ಕವರ್ಸ್ ಇರ್ಬೋದು, ಮ್ಯಾಟ್ಸ್ ಇರ್ಬೋದು, ಮತ್ತು ಬೆಡ್ ಸ್ಪ್ರೆಡ್ಸ್ ಎಲ್ಲ ಚೇಂಜ್ ಮಾಡ್ಕೋಬೇಕು ನಾಳೆ. ಅದೊಂದಷ್ಟು ಕೆಲಸ ಇದೆ ಒಂದು ಮೂರು ನಾಲ್ಕು. ಆ ಕೆಲಸ ಎಲ್ಲ ಮುಗಿಸಿ ಆಮೇಲೆ ಇನ್ನೇನು ಹಬ್ಬಕ್ಕೆ ಅವರೆಕಾಯಿ ಇಕ್ಕೋದಕ್ಕೆ ನೆನೆಸಿರ್ಬೇಕು. ಅವತ್ತು ಬಿಡಿಸಿಟ್ಟಿರೋದು ಸ್ವಲ್ಪ ಇದೆ, ಅದನ್ನೇ ಕಾಳು ಇಕ್ಕೋಕ್ಕೆ ನೆನೆಸಿರ್ತೀನಿ. ಸೊ ಪೂರ್ತಿ ನಾನು ಇವತ್ತು ಅಂದ್ಕೊಂಡೆ ಫೇಶಿಯಲ್ ಮಾಸ್ಕ್ ಹಾಕೊಳ್ಳೋಣ ಅಂತ, ಬಟ್ ಆಗ್ತಾಯಿಲ್ಲ. ಯಾಕೋ ಸಖತ್ತಂದರೆ ಅದೇನು ಶೀತಕ್ಕೋ ಏನೋ ಗೊತ್ತಿಲ್ಲ, ಫುಲ್ಲು ಒಂಥರ ತಲೆ ಭಾರ ಅನ್ನಿಸ್ತಾ ಇದೆ. ಸೊ ಚೆನ್ನಾಗಿ ಇವಾಗ ಆಯಿಲ್ ಹಾಕಿ ಮಸಾಜ್ ಮಾಡ್ಕೊಂಡು ಮಲ್ಕೊಂಡ್ಬಿಡ್ತೀನಿ. ನಾಳೆ ಶೀಟ್ ಮಾಸ್ಕ್ನ ಹಾಕ್ಕೊಳ್ತೀನಿ. ಸೊ ಈ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡೋದನ್ನ ಮರಿಬೇಡಿ. ನನ್ನ ಮಗ ಹೆಂಗೆ ಕಾಣ್ತಾವ್ ಗೊತ್ತಾ? ಅಷ್ಟು ದಪ್ಪ ಬೆಡ್ಶೀಟ್ ಹಾಕೊಂಡು ಒಳ್ಳೆ ಹೆಂಗೆ ಕಾಣ್ತಾ ಇದೆಯಾ ಗೊತ್ತಾ? ಒಳ್ಳೆ ರೋಬೋಟ್ ಥರ ಕಾಣ್ತಾ ಇದೆಯಾ. ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡೋದನ್ನ ಮರಿಬೇಡಿ. ಚಾನಲ್ಗೆ ಹೊಸಬ್ರಾದರೆ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನೋಡ್ತಾ ಇದ್ರೆ ಬೇಗ ಬೇಗ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಫೈವ್ ಕೆ ಕಂಪ್ಲೀಟ್ ಮಾಡಿ ಆಯಿತಾ? Thank you so much ಎಲ್ಲರಿಗೂ. Good night.